ಹಾಲಿವುಡ್, ಬಾಲಿವುಡ್, ಟಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಜನವರಿ 22ರಂದು ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆ ಆಗಿದ್ದು, ಇದನ್ನ ದೇಶದಾದ್ಯಂತ ಜನರು ರಾಷ್ಟ್ರ ಹಬ್ಬದಂತೆ ಸಂಭ್ರಮದಿಂದ ಆಚರಿಸಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇನ್ನು ರಾಮ ಮಂದಿರದ ಉದ್ಘಾಟನೆಗೆ ಹೋಗಿದ್ದ ತಮಿಳಿನ ಸೂಪರ್ ಸ್ಟಾರ್ ತಲೈವರ್ ರಜನಿಕಾಂತ್ ರಾಮ ಮಂದಿರ ಕುರಿತಾಗಿ ಹೇಳಿದ್ದ ಹೇಳಿಕೆಗೆ ಅನೇಕರು ಭಾರಿ ವಿರೋಧವನ್ನ ವ್ಯಕ್ತಪಡಿಸಿ ರಜನಿಕಾಂತ್ ಅವರನ್ನ ಸಂಘಿ ಅಂತ ಕರೆದಿದ್ರು. ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗಿತ್ತು. ಈ ವಿಚಾರವಾಗಿ ಅವರ ಮಗಳು ಸೌಂದರ್ಯ ನಮ್ಮ ಅಪ್ಪನನ್ನ ಸಂಘಿ ಅಂತ ಹೇಳಿ ಹೇಳ್ತಾ ಇರೋದು ಸರಿಯಲ್ಲ, ಅವರು ಆ ರೀತಿ ಇದ್ರೆ ಲಾಲ್ ಸಲಾಂ ಅನ್ನೋ ಸಿನಿಮಾ ಮಾಡ್ತಿರ್ಲಿಲ್ಲ ಎಂದು ಹೇಳಿಕೆ ನೀಡಿದ್ರು. ಸದ್ಯ ಈ ವಿಚಾರವು ಈಗ ಚರ್ಚೆ ಆಗಿ ಸೌಂದರ್ಯ ಮೇಲೆ ಅನೇಕ ಆರೋಪಗಳು ಕೇಳಿ ಬರ್ತಿವೆ. ಎಷ್ಟೋ ಜನ ಸಂಘಿ ಎಂಬುದು ಕೆಟ್ಟದ್ದು ಎಂದು ಸೌಂದರ್ಯ ಮಾತಿನ ಅರ್ಥವಾಗಿದೆ ಎಂದು ಅವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಈ ವಿಚಾರಕ್ಕೆ ಸ್ವತಃ ರಜನಿಕಾಂತ್ ಅವರೇ ಸ್ಪಷ್ಟನೆ ನೀಡಿದ್ದಾರೆ. ತಮ್ಮ ಪುತ್ರಿ ಐಶ್ವರ್ಯ ಸಂಘಿ ಪದವನ್ನ ಕೆಟ್ಟ ಪದ ಅಂತ ಹೇಳಿಲ್ಲ, ಆಧ್ಯಾತ್ಮಿಕ ವ್ಯಕ್ತಿ ಎಂದು ತಮ್ಮ ದೃಷ್ಟಿಕೋನವನ್ನ ವ್ಯಕ್ತಪಡಿಸಿದ್ದಾರೆ ಎಂದು ವಿವರಿಸಿದ್ದಾರೆ. ಸಂಘಿ ಎಂಬುದು ಬಲಪಂಥೀಯ ಬೆಂಬಲಿಗ ಅಥವಾ ಕಾರ್ಯಕರ್ತನನ್ನ ವಿವರಿಸಲು ಬಳಸುವ ಆಡು ಮಾತಿನ ಪದವಾಗಿದೆ. ಒಂದು ಪದ ಇಷ್ಟೆಲ್ಲಾ ಚರ್ಚೆಗಳಿಗೆ ಕಾರಣವಾಗ್ತಿದೆ. ಇಷ್ಟೆಲ್ಲಾ ಕಾಂಟ್ರವರ್ಸಿ ಎದುರಿಸ್ತಾ ಇರುವ ರಜನಿಕಾಂತ್ ಅವರ ಸಿನಿಮಾವನ್ನ ಜನರು ಯಾವ ರೀತಿ ಒಪ್ಕೊಳ್ತಾರೆ ಅಂತ ಕಾದು ನೋಡ್ಬೇಕಿದೆ. ರಜನಿಕಾಂತ್ ಅಭಿನಯದ ಲಾಲ್ ಸಲಾಂ ಚಿತ್ರವು ಐಶ್ವರ್ಯ ನಿರ್ದೇಶನದ ಚಿತ್ರವಾಗಿದ್ದು, ಇದೇ ಫೆಬ್ರವರಿ 9ರಂದು ತೆರೆಗೆ ಅಪ್ಪಳಿಸ್ತಾ ಇದೆ. ಸಿನಿಮಾ ಇಂಡಸ್ಟ್ರಿ ಅಂದ್ಮೇಲೆ ಚೂರು ಪಾರು ಹಸಿ ಬಿಸಿ ಮಾತುಗಳು ಇರೋದು ಕಾಮನ್. ಈ ನಟ ನಟಿಯರ ಡೇಟಿಂಗ್ ಮಾಡ್ತಾ ಇದ್ದಾರೆ, ಈ ನಟ ಬಾಲಿವುಡ್ ಇಂದ ಕಾಲಿವುಡ್ಗೆ ಹೋಗ್ತಾರಂತೆ, ಕನ್ನಡಕ್ಕೆ ಬಾಲಿವುಡ್ ನಟಿ ಬರ್ತಾರಂತೆ ಎಂಬ ಅದೆಷ್ಟೋ ಮಾತುಗಳು ಹರಿದಾಡೋದು ಕಾಮನ್. ಇತ್ತೀಚೆಗಷ್ಟೇ ನಟ ಯಶ್ ಅವರ ಮುಂದಿನ ಚಿತ್ರ ಟಾಕ್ಸಿಕ್ಗೆ ಕರೀನಾ ಕಪೂರ್ ಖಾನ್ ನಾಯಕಿಯಂತೆ ಎಂಬ ಹಲವಾರು ಮಾತುಗಳು ಕೇಳಿ ಬಂದಿದ್ವು. ಇದೀಗ ನಟ ರಾಕಿಂಗ್ ಸ್ಟಾರ್ ಜೊತೆ ಬಾಲಿವುಡ್ ಬಾದ್ಶಾ ಶಾರುಖ್ ಖಾನ್ ಸ್ಕ್ರೀನ್ ಶೇರ್ ಮಾಡಲಿದ್ದಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. Rocking star Yash pan India star ಆದ್ಮೇಲೆ ಅವರ ಸಿನಿಮಾಗಳ ಮೇಲೆ ಈಗ ಎಲ್ಲಿಲ್ಲದ ನಿರೀಕ್ಷೆ ಹುಟ್ಕೊಂಡಿದೆ. ಅವರು ಯಾವ ಸಿನಿಮಾ ಮಾಡ್ತಿದ್ದಾರೆ, ಮುಂದೆ ಯಾವ ಸಿನಿಮಾ ಮಾಡಲಿದ್ದಾರೆ ಎಂಬೆಲ್ಲ ಪ್ರಶ್ನೆಗಳು ಅಭಿಮಾನಿ ವಲಯದಲ್ಲಿ ಚರ್ಚೆ ಆಗೋದು ಸಹಜ. ಸದ್ಯ ಕೇಳಿ ಬಂದಿರುವ ಮಾಹಿತಿ ಪ್ರಕಾರ ಶಾರುಖ್ ಖಾನ್ ಅವರ ಜೊತೆಗೆ ಯಶ್ ಹೊಸ ಸಿನಿಮಾ ಮಾಡಲಿದ್ದು, ಇದನ್ನ ಸ್ವತಃ ಶಾರುಖ್ ಖಾನ್ ಅವರು ರೆಡ್ ಚಿಲ್ಲಿ ಸಂಸ್ಥೆಯ ನಿರ್ಮಾಣ ಮಾಡಲಿದೆಯಂತೆ. ಶಾರುಖ್ ಖಾನ್ ಮತ್ತು ಯಶ್ ಒಟ್ಟಿಗೆ ಕೆಲಸ ಮಾಡುವ ಬಗ್ಗೆ ಮಾತುಗಳು ಜೋರಾಗಿ ನಡೆದಿವೆ. ಇಬ್ಬರು ನಟರು ಈ ಬಗ್ಗೆ ತುಂಬಾ ಉತ್ಸುಕರಾಗಿದ್ದಾರೆ. ಆದಾಗ್ಯೂ ಅವರು ಒಟ್ಟಿಗೆ ನಟಿಸಲು ಸರಿಯಾದ ಕಥೆಯು ಅಗತ್ಯವಿದೆ. ಯಾಕಪ್ಪ ಅಂದ್ರೆ ಈ ಕಾಂಬಿನೇಷನ್ ಅಂದ್ಮೇಲೆ ನಿರೀಕ್ಷೆಗಳು ದೊಡ್ಡ ಮಟ್ಟದಲ್ಲಿ ಇರ್ತವೆ ಎನ್ಬಹುದು. ಆ ಕಾರಣಕ್ಕಾಗಿ ತಕ್ಷಣಕ್ಕೆ ಇದನ್ನ ಪ್ರಾರಂಭಿಸುವ ಬದಲು ಸಾಕಷ್ಟು ಯೋಚನೆ ಮಾಡ್ತಿದ್ದಾರೆ ಎಂದು ನಟರ ಆಪ್ತ ಮೂಲಗಳಿಂದ ತಿಳಿದು ಬಂದಿದೆ. ಆದ್ರೆ ಈ ಬಗ್ಗೆ ಯಶ್ ಆಗ್ಲಿ ಅಥವಾ ಶಾರುಖ್ ಖಾನ್ ಆಗ್ಲಿ ಎಲ್ಲೂ ಕೂಡ ಅಧಿಕೃತವಾಗಿ ಈವರೆಗೂ ಹೇಳ್ಕೊಂಡಿಲ್ಲ. ಹಾಗಾಗಿ ಈ ಅಂತೆ ಕಂತೆಗಳು ನಿಜವಾಗ್ಲೂ ಸಾಕಷ್ಟು ಕಾಲ ಕಾಯಬೇಕಾಗಿದೆ.
ಟಿವಿ ಮಾಧ್ಯಮದಲ್ಲಿ ಸದ್ಯ ಧಾರಾವಾಹಿಗಳಿಗಿಂತ ಹೆಚ್ಚು ಮನೋರಂಜನೆ ನೀಡ್ತಾ ಇರೋದು ರಿಯಾಲಿಟಿ ಶೋಗಳು. ಕನ್ನಡದಲ್ಲಿ ಅತಿ ಸದ್ದು ಮಾಡಿರುವ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್ ಬಾಸ್. ಕನ್ನಡದಲ್ಲಿ ಈಗಾಗಲೇ 10 ಸೀಸನ್ಗಳನ್ನ ಇದು ಪೂರೈಸಿದೆ. 10 ಸೀಸನ್ಗಳನ್ನು ಕಿಚ್ಚ ಸುದೀಪ್ ಅವರೇ ನಡೆಸಿಕೊಟ್ಟಿದ್ದಾರೆ ಎಂಬುದು ದಾಖಲೆ. ಆದ್ರೆ ಇನ್ಮುಂದೆ ಕಿಚ್ಚ ಬಿಗ್ ಬಾಸ್ ನಡೆಸಿಕೊಡೋದಿಲ್ವಂತೆ, ಅವರ ಕಲರ್ಸ್ ಕನ್ನಡದೊಂದಿಗಿನ ಕಾಂಟ್ರಾಕ್ಟ್ ಪೂರ್ಣಗೊಂಡಿದೆ ಅಂತೆ ಎಂಬ ಸುದ್ದಿಗಳು ಈಗ ವೈರಲ್ ಆಗ್ತಾ ಇದೆ. ಕನ್ನಡದ ಬಿಗ್ ಬಾಸ್ಗೆ ಕಳೆದ ಎಲ್ಲ 10 ಸೀಸನ್ಗಳಿಗೂ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ನಿರೂಪಣೆ ಮಾಡಿದ್ದು ತುಂಬಾ ವಿಭಿನ್ನ ಹಾಗೂ ವಿಶೇಷವಾಗಿತ್ತು. ವಾರವಿಡೀ ಕಂಟೆಸ್ಟೆಂಟ್ಗಳ ಟಾಸ್ಕ್ ನೋಡೋಕೆ ಪ್ರೇಕ್ಷಕರು ಒಂದೆಡೆ ಕಾಯ್ತಾ ಇದ್ರೆ, ವೀಕೆಂಡ್ ನಲ್ಲಿ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ಗೆ ಬೇರೊಂದು ಪ್ರೇಕ್ಷಕ ವರ್ಗ ಹಾಗೂ ಅಭಿಮಾನಿ ವಲಯ ಕಾಯ್ತಾ ಇದ್ದಿದ್ದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಪ್ರತಿ ಸೀಸನ್ನ ವಾರದ ಕೊನೆಯಲ್ಲಿ ಕಿಚ್ಚನ ಪಂಚಾಯಿತಿ ಕಟ್ಟೆಯಲ್ಲಿ ಕಂಟೆಸ್ಟೆಂಟ್ಗಳು ಹಾಗೂ ಪ್ರೇಕ್ಷಕರು ಕಿಚ್ಚ ಸುದೀಪ್ ಯಾರಿಗೆ ಬೈತಾರೆ, ಯಾರಿಗೆ ವಾರದ ಚಪ್ಪಾಳೆ ನೀಡ್ತಾರೆ, ಯಾರಿಗೆ ತಿದ್ದಿ ಬುದ್ಧಿ ಹೇಳ್ತಾರೆ ಅಂತ ಕಾತುರದಿಂದ ವೇಟ್ ಮಾಡ್ತಾ ಇದ್ರು. ಈಗ ಬಿಗ್ ಬಾಸ್ ನ ಸೀಸನ್ 10 ಮುಗ್ದಿದ್ದು, ಇದೆಲ್ಲದಕ್ಕೂ ಭಾನುವಾರ ತೆರೆ ಬಿದ್ದಿದ್ದು, Karthik Mahesh Bigg Boss season 10ರ winner ಆಗಿ ಟ್ರೋಫಿಯನ್ನ ಎತ್ತಿ ಹಿಡಿದಿದ್ದಾರೆ. ಇನ್ನು ಬಿಗ್ ಬಾಸ್ ಏನೋ ಮುಗೀತು, ಆದ್ರೆ ಇನ್ಮುಂದೆ ಸುದೀಪ್ ಈ ಶೋ ಹೋಸ್ಟ್ ಮಾಡಲ್ಲ ಎಂಬ ವಿಚಾರ ಇದೀಗ ಮುನ್ನೆಲೆಗೆ ಬಂದಿದೆ. ಕಿಚ್ಚ ಯಶಸ್ವಿಯಾಗಿ ಬಿಗ್ ಬಾಸ್ ಸೀಸನ್ 10ಗಳನ್ನ ಕೂಡ ನಡೆಸಿಕೊಟ್ಟಿದ್ದಾರೆ. ಆದ್ರೆ ಬೇರೆ ಬೇರೆ ಭಾಷೆಗಳಲ್ಲಿ ನಿರೂಪಕರು ಬದಲಾಗಿದ್ದಾರೆ. ಕನ್ನಡದಲ್ಲಿ ಮಾತ್ರ ಕಿಚ್ಚ ಒಬ್ಬರೇ ಸಾರಥಿಯಾಗಿದ್ದು ವಿಶೇಷವಾಗಿತ್ತು. ಈಗ ಅವರ ಒಪ್ಪಂದ ಮುಗ್ದಿದ್ದು ಮುಂದಿನ ವರ್ಷದಿಂದ ಅವರು ಶೋ ನಡೆಸಿಕೊಡಲ್ಲ ಎಂದು ಕೆಲವರು ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಿದ್ದಾರೆ. ಆದರೆ ಈ ವಿಚಾರ ಸತ್ಯವೋ ಅಥವಾ ಗಾಳಿ ಮಾತೋ ಎಂಬುದು ಇನ್ನೂ ತಿಳಿದು ಬಂದಿಲ್ಲ. ಬಿಗ್ ಬಾಸ್ ಜೊತೆ ಸುದೀಪ್ ಮಾಡಿಕೊಂಡ ಒಪ್ಪಂದ ಮುಗ್ದಿದೆಯಂತೆ, ಹಾಗಾಗಿ ಅವರು ಬಿಗ್ ಬಾಸ್ ತೊರಿತಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಈ ವಿಚಾರವಾಗಿ ಸುದೀಪ್ ಎಲ್ಲೂ ಕೂಡ ಬಾಯ್ಬಿಟ್ಟಿಲ್ಲ. ಈ ಮೊದಲು ಕೂಡ ಒಪ್ಪಂದ ಪೂರ್ಣಗೊಂಡಿತ್ತು. ಈ ಒಪ್ಪಂದವನ್ನ ನವೀಕರಿಸಿಕೊಂಡು ಅವರು ಶೋ ನಡೆಸಿಕೊಡಲು ಬಂದಿದ್ದಾರೆ. ಈ ಬಾರಿಯೂ ಅವರು ಹಾಗೆ ಮಾಡಲಿದ್ದಾರೆ ಎಂದು ಹೇಳಲಾಗ್ತಿದೆ. ಬಿಗ್ ಬಾಸ್ ನಾನು ಇಷ್ಟಪಟ್ಟು ನಡೆಸ್ಕೊಡ್ತಾ ಇರುವ ಶೋ, ಹಣಕ್ಕಾಗಿ ನಾನು ಈ ಶೋ ಮಾಡ್ತಿಲ್ಲ ಎಂದು ಸುದೀಪ್ ಅನೇಕ ಬಾರಿ ವೇದಿಕೆಯಲ್ಲಿ ಹೇಳಿದ್ದಿದೆ. ಇತ್ತೀಚೆಗೆ ಬಿಗ್ ಬಾಸ್ ಕನ್ನಡದ 10ನೇ ಸೀಸನ್ ಪೂರ್ಣಗೊಳ್ಳುವಾಗ ಸುದೀಪ್ ಒಂದು ಮಾತನ್ನ ಹೇಳಿದ್ರು. ಮುಂಬರುವ ಹೊಸ ಸೀಸನ್ಗಳಿಗೂ ಪ್ರೀತಿ ತೋರಿಸಿ ಎಂದು ಕೋರ್ಕೊಂಡಿದ್ರು. ಈ ಮಾತನ್ನ ಅನೇಕರು ನೆನಪಿಸಿಕೊಳ್ತಾ ಇದ್ದಾರೆ. ಕಲರ್ಸ್ ಕನ್ನಡ ವಾಹಿನಿ ಜೊತೆ ಸುದೀಪ್ಗೆ ಒಳ್ಳೆಯ ಬಾಂಧವ್ಯ ಬೆಳೆದಿದೆ. ವಾಹಿನಿಯವರು ಕೂಡ ಸುದೀಪ್ ಬಗ್ಗೆ ವಿಶೇಷ ಗೌರವವನ್ನ ಹೊಂದಿದ್ದಾರೆ. ಒಪ್ಪಂದ ಪೂರ್ಣಗೊಂಡಿದ್ರೆ ಏನು, ಅದನ್ನ ನವೀಕರಿಸಿಕೊಂಡು ಮತ್ತೆ ಬರ್ತಾರೆ ಎನ್ನುವ ನಂಬಿಕೆಯಲ್ಲಿ ಫ್ಯಾನ್ಸ್ ಇದ್ದಾರೆ. ಸದ್ಯ ಹರಿದಾಡ್ತಾ ಇರುವ ಸುದ್ದಿ ಅಂತೆ ಕಂತೆ ಮಾತ್ರ. ಇದಕ್ಕೆ ಕಲರ್ಸ್ ಕನ್ನಡ ವಾಹಿನಿ ತಂಡ ಅಥವಾ ಸುದೀಪ್ ಅವರೇ ಸ್ಪಷ್ಟನೆ ನೀಡಬೇಕಿದೆ. ಆ ಸ್ಪಷ್ಟನೆಗಾಗಿ ಕಿಚ್ಚನ ಮತ್ತು ಬಿಗ್ ಬಾಸ್ ಅಭಿಮಾನಿಗಳು ಕಾಯ್ತಿದ್ದಾರೆ.
ಕಿಂಗ್ ಆಫ್ ಪಾಪ್ ಎಂದೇ ಹೆಸರಾದ ಮೈಕಲ್ ಜಾಕ್ಸನ್ ಅವರ ಜೀವನವೇ ನಿಗೂಢ. 150 ವರ್ಷ ಬದುಕಬೇಕು ಅಂತ ತನ್ನದೇ ಆದ ವೈದ್ಯರ ತಂಡವನ್ನೇ ತನ್ನ ಮನೇಲಿಟ್ಕೊಂಡಿದ್ದ ಮೈಕಲ್ 50ನೇ ವರ್ಷಕ್ಕೆ ಕೊನೆಯಾದ್ರು. ಆದ್ರೆ ಅವರ ಪ್ರತಿಭೆ, ಗಳಿಸಿದ ಖ್ಯಾತಿ ಅವರನ್ನ ಇಂದಿಗೂ ಜೀವಂತವಾಗಿಟ್ಟಿದೆ. ಆದ್ರೆ 4 ದಶಕಗಳ ಅವರ ವೃತ್ತಿ ಜೀವನ ಮೈಕಲ್ ಜಾಕ್ಸನ್ ಅವರನ್ನ 20ನೇ ಶತಮಾನದ ಪ್ರಮುಖ ಸಾಂಸ್ಕೃತಿಕ ವ್ಯಕ್ತಿಯಾಗಿ ಹೊರಹೊಮ್ಮುವಂತೆ ಮಾಡಿದೆ. ಹಾಡುಗಾರ, ಸಂಗೀತ ನಿರ್ದೇಶಕ, ಗೀತೆ ರಚನಾಕಾರ ಮೈಕಲ್ ಅವರು ತಮ್ಮ ವೈಯಕ್ತಿಕ ಬದುಕಿನ ವಿವಾದಗಳು, ವೃತ್ತಿ ಜೀವನದ ಸಾಧನೆಗಳ ಮೂಲಕ ಅತ್ಯಂತ ಜನಪ್ರಿಯರಾದರೂ ಅವರ ನಿಗೂಢ ಸಾವು ಜಗತ್ತನ್ನ ಅಚ್ಚರಿಗೆ ದೂಡಿತ್ತು. ಅಷ್ಟೆಲ್ಲ ವರ್ಣರಂಜಿತವಾಗಿ ಜೀವನ ಮಾಡಿದ ಮೈಕಲ್ ಜಾಕ್ಸನ್ ಅವರ ಕುರಿತಾದ ಸಿನಿಮಾ ಮಾಡುವ ಪ್ರಯತ್ನ ನಡೀತಾಲೇ ಇದೆ. ಕಳೆದ ವರ್ಷದಿಂದ ಈ ರೀತಿಯ ಒಂದು ಪ್ರಯತ್ನ ಯಶಸ್ವಿಯಾಗಿದೆ. ಮೈಕಲ್ ಎಂಬ ಹೆಸರಿನ ಸಿನಿಮಾ ಈಗ ರಿಲೀಸ್ಗೆ ಸಿದ್ಧವಾಗಿದೆ. ಆಂಟೋಯಿನ್ ಫುಕ್ವಾ ನಿರ್ದೇಶಿಸಿರುವ ಮತ್ತು ಜಾನ್ ಲೋಗನ್ ಬರೆದಿರುವ ಈ ಸಿನಿಮಾದ ಫಸ್ಟ್ ಲುಕ್ ಈಗ ಬಿಡುಗಡೆಯಾಗಿದೆ. ಮೈಕಲ್ ಜಾಕ್ಸನ್ ಸೋದರಳಿಯ ಜಾಫರ್ ಜಾಕ್ಸನ್ ಅವರೇ ಈ ಸಿನಿಮಾದಲ್ಲಿ ಮೈಕಲ್ ಪಾತ್ರ ನಿರ್ವಹಿಸ್ತಾ ಇದ್ದಾರೆ. ಮೈಕಲ್ ಜಾಕ್ಸನ್ ಅವರ ಐಕಾನಿಕ್ ಡ್ಯಾನ್ಸ್ ಸ್ಟೆಪ್ ಆದ ಟೋ ಸ್ಟ್ಯಾಂಡ್ ಪೋಸ್ ಮಾಡಿರುವ ಈ ಫಸ್ಟ್ ಲುಕ್ ಎಲ್ಲರ ಗಮನ ಸೆಳೆದಿದೆ. ಈ ಸಿನಿಮಾ 2025ರ ಏಪ್ರಿಲ್ 18ಕ್ಕೆ ರಿಲೀಸ್ ಆಗುವ ಸಾಧ್ಯತೆ ಇದೆ. ಈ ಸಿನಿಮಾದಲ್ಲಿ ಮೈಕಲ್ ಜಾಕ್ಸನ್ ಅವರ ವಿವಾದಿತ ಭಾಗಗಳನ್ನ ಕಡಿಮೆ ಮಾಡಿ ಮಾನವೀಯ ಭಾಗಗಳಿಗೆ ಹೆಚ್ಚು ಒತ್ತು ನೀಡಲಾಗಿದೆ. ಫಸ್ಟ್ ಲುಕ್ ಪೋಸ್ಟ್ ಮಾಡಿರೋ ಜಾಫರ್ ಜಾಕ್ಸನ್ ಅವರು, ನನ್ನ ಚಿಕ್ಕಪ್ಪ ಮೈಕಲ್ ಅವರ ಕಥೆಯನ್ನ ಜೀವಂತಗೊಳಿಸಲು ನಾನು ವಿನಮ್ರ ಮತ್ತು ಗೌರವವನ್ನ ಹೊಂದಿದ್ದೇನೆ. ಪ್ರಪಂಚದಾದ್ಯಂತ ಎಲ್ಲ ಅಭಿಮಾನಿಗಳಿಗೆ ನಾನು ಶೀಘ್ರದಲ್ಲೇ ನಿಮ್ಮನ್ನ ಭೇಟಿಯಾಗ್ತೇನೆ ಎಂದು ಹೇಳಿದ್ದಾರೆ. ಈ ಸಿನಿಮಾ ಹೇಗೆ ಮೂಡಿಬರುತ್ತೆ ಅಂತ ಎಲ್ಲರೂ ಕಾಯುವಂತಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಹೊಸಬರ ಸಿನಿಮಾಗಳು ಹೆಚ್ಚಾಗಿ ಮೂಡಿ ಬರ್ತಿವೆ. ಸದ್ಯ ಈ ಸಾಲಿಗೆ ಈಗ ಮತ್ತೊಂದು ಸಿನಿಮಾ ಸೇರಿಕೊಳ್ತಿದೆ. ಕಿರುತೆರೆಯಲ್ಲಿ ಮಿಂಚಿ ಬೆಳ್ಳಿ ತೆರೆಗೆ ಎಂಟ್ರಿ ಕೊಟ್ಟು ಸಪೋರ್ಟಿಂಗ್ ಕ್ಯಾರೆಕ್ಟರ್ಗಳಿಗೆ ಬಣ್ಣ ಹಚ್ಚುತ್ತಿದ್ದ ಕಲಾವಿದರು ಈಗ ಪೂರ್ಣ ಪ್ರಮಾಣದ ನಾಯಕ ನಾಯಕಿಯರಾಗಿ ನಗುವಿನ ಹೂಗಳ ಮೇಲೆ ಸಿನಿಮಾ ಮೂಲಕ ಮಿಂಚಲು ಸಜ್ಜಾಗಿದ್ದಾರೆ. ವೆಂಕಟ್ ಭಾರದ್ವಾಜ್ ನಿರ್ದೇಶನದ ನಗುವಿನ ಹೂಗಳ ಮೇಲೆ ಚಿತ್ರ ಇದೇ ಫೆಬ್ರವರಿ 9ರಂದು ರಿಲೀಸ್ ಆಗಲಿದ್ದು, ಈಗಾಗಲೇ ಈ ಸಿನಿಮಾದ ಹಾಡುಗಳ ಮೂಲಕ ಒಟ್ಟಾರೆ ಕಥೆಯ ಒಂದಷ್ಟು ಸುಳಿವುಗಳಿಂದ ಈ ಸಿನಿಮಾ ಪ್ರೇಕ್ಷಕರನ್ನ ಸೆಳೆದುಕೊಂಡಿದೆ. ಇದೀಗ ಬಿಡುಗಡೆಯ ಹೊಸ್ತಿಲಿನಲ್ಲಿರುವ ಈ ಸಿನಿಮಾದ ಟ್ರೇಲರ್ ಅನ್ನ ಖ್ಯಾತ ನಿರ್ದೇಶಕ ಎ ಹರ್ಷ ರಿಲೀಸ್ ಮಾಡಿ ನಗುವಿನ ಹೂಗಳ ಮೇಲೆ ಚಿತ್ರತಂಡಕ್ಕೆ ಎ ಹರ್ಷ ಶುಭ ಕೋರಿದ್ದಾರೆ. ಕನ್ನಡ ಚಿತ್ರರಂಗದಲ್ಲೇ ಈಗಾಗಲೇ ಒಂದಷ್ಟು ಭಿನ್ನ ಸಿನಿಮಾಗಳ ಮೂಲಕ ನಿರ್ದೇಶಕರಾಗಿ ನೆಲೆ ಕಂಡುಕೊಂಡಿರುವ ವೆಂಕಟ್ ಭಾರದ್ವಾಜ್ ನಗುವಿನ ಹೂಗಳ ಮೇಲೆ ಚಿತ್ರದ ಮೂಲಕ ಪರಿಶುದ್ಧವಾದ ಪ್ರೇಮ ಕಥಾನಕದೊಂದಿಗೆ ಮತ್ತೊಮ್ಮೆ ಪ್ರೇಕ್ಷಕರನ್ನ ಮುಖಾಮುಖಿಯಾಗಲಿದ್ದಾರೆ. ಕಿರುತೆರೆಯಲ್ಲಿ ಒಂದಷ್ಟು ಹೆಸರು ಮಾಡಿರುವ ಅಭಿದಾಸ್ ಈ ಚಿತ್ರದ ನಾಯಕನಾಗಿ ನಟಿಸಿದ್ದಾರೆ. ಶರಣ್ಯ ಶೆಟ್ಟಿ ನಾಯಕಿಯಾಗಿ ಜೊತೆಯಾಗಿದ್ದು, ಸದ್ಯ ಚಿತ್ರತಂಡ ಸಿನಿಮಾ ಪ್ರಮೋಷನ್ನಲ್ಲಿ ಬ್ಯುಸಿಯಾಗಿದೆ.
ಕನ್ನಡದ ಪ್ರಾಮಿಸಿಂಗ್ ನಟ ಅನೀಶ್ ಕನ್ನಡದ ಅನೇಕ ಸಿನಿಮಾಗಳಿಗೆ ಕಾಲ್ ಶೀಟ್ ಕೊಟ್ಟಿದ್ದು, ಇವರು ತೆಲುಗಿಗೆ ಹೋಗ್ತಾರೆ ಎಂಬ ಸಂಶಯ ಮೂಡಿದೆ. ಇದಕ್ಕೆ ಕಾರಣ ಅನೀಶ್ ತೆಲುಗಿನ ಮೆಗಾಸ್ಟಾರ್ ಜೊತೆ ಕಾಣಿಸಿಕೊಂಡಿರೋದು. ಕಮರ್ಷಿಯಲ್ ಸಿನಿಮಾ ಹೀರೋ ಆಗಿ ಮಿಂಚಿರುವ ನಟ ನಿರ್ದೇಶಕ ಅನೀಶ್ ರೊಮ್ಯಾಂಟಿಕ್ ಹೀರೋ ಆಗಿ ತೆರೆ ಮೇಲೆ ಮಿಂಚಲು ಸಜ್ಜಾಗಿದ್ದಾರೆ. ಸದ್ಯ ಆರ್ ಎಂ ಅರವಿಂದ್ ಸ್ವಾಮಿ ಆಗಿ ತೆರೆ ಮೇಲೆ ಹೊಸ ಅವತಾರದಲ್ಲಿ ಬರಲು ರೆಡಿಯಾಗಿರುವ ಅನೀಶ್ ದಿಢೀರನೆ ಟಾಲಿವುಡ್ ಮೆಗಾಸ್ಟಾರ್ ಚಿರಂಜೀವಿ ಜೊತೆ ಕಾಣಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮವಿಭೂಷಣ ಪ್ರಶಸ್ತಿಗೆ ಭಾಜನರಾಗಿರುವ ಮೆಗಾಸ್ಟಾರ್ ಚಿರಂಜೀವಿ ಅವರನ್ನ ನಟ ಅನೀಶ್ ಭೇಟಿಯಾಗಿದ್ದಾರೆ. ಚಿರಂಜೀವಿ ಅವರ ಹೈದರಾಬಾದ್ ನಿವಾಸದಲ್ಲಿ ಭೇಟಿಯಾಗಿರುವ ಅವರು ಮೆಗಾಸ್ಟಾರ್ಗೆ ಶುಭಾಶಯ ತಿಳಿಸಿದ್ದಾರೆ. ಹಾಗೂ ಇದೇ ವೇಳೆ ತಮ್ಮ ಬಹುನಿರೀಕ್ಷಿತ ಆರಾಮ್ ಅರವಿಂದ್ ಸ್ವಾಮಿ ಚಿತ್ರದ ಕಂಟೆಂಟ್ ತೋರಿಸಿದ್ದಾರೆ. ಸಿನಿಮಾದ ಕಂಟೆಂಟ್ ನೋಡಿ ಮೆಚ್ಚಿಕೊಂಡ ಚಿರಂಜೀವಿ ಅನೀಶ್ ಚಿತ್ರಕ್ಕೆ ಬೆಸ್ಟ್ ವಿಶಸ್ ತಿಳಿಸಿದ್ದಾರೆ ಎಂದು ತಿಳಿದು ಬಂದಿದೆ. ತನ್ನ ಪ್ರಮೋಷನ್ ಕಂಟೆಂಟ್ ನಿಂದ ಈಗಾಗಲೇ ಸದ್ದು ಮಾಡ್ತಾ ಇರುವ ಆರಾಮ್ ಅರವಿಂದ್ ಸ್ವಾಮಿ ಸಿನಿಮಾಗೆ ಅಭಿಷೇಕ್ ಶೆಟ್ಟಿ ಆಕ್ಷನ್ ಕಟ್ ಹೇಳಿದ್ದಾರೆ. ನಮ್ಗಣಿ BCom pass, Gajanana and gang ಸಿನಿಮಾಗಳ ಮೂಲಕ ಭರವಸೆ ಮೂಡಿಸಿರುವ ಅಭಿಷೇಕ್ ಶೆಟ್ಟಿ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇರುವ ಮೂರನೇ ಸಿನಿಮಾ ಇದಾಗಿದ್ದು, ರೊಮ್ಯಾಂಟಿಕ್ ಕಾಮಿಡಿ ಸಬ್ಜೆಕ್ಟ್ ಒಳಗೊಂಡ ಆರಾಮ್ ಅರವಿಂದ್ ಸ್ವಾಮಿ ಶೂಟಿಂಗ್ ಮುಗಿಸಿ ಬಿಡುಗಡೆಗೆ ಸಜ್ಜಾಗಿದ್ದಾನೆ. ಈ ಚಿತ್ರದಲ್ಲಿ ಅನೀಶ್ಗೆ ಜೋಡಿಯಾಗಿ ಮಿಲನಾ ನಾಗರಾಜ್ ಕಾಣಿಸಿಕೊಂಡಿದ್ದಾರೆ. ಶೀಘ್ರದಲ್ಲೇ ಈ ಸಿನಿಮಾ ತೆರೆಗೆ ಅಪ್ಪಳಿಸಲಿದೆ. ಈ ವರ್ಷದ ಆರಂಭದಲ್ಲೇ ಸಾಕಷ್ಟು ಸದ್ದು ಮಾಡಿದ ಸಿನಿಮಾ ಅಂದ್ರೆ ಅದು ಟಾಲಿವುಡ್ನ ಹನುಮಾನ್. ತೇಜ್ ಸಜ್ಜಾ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಹನುಮಾನ್ ಸಿನಿಮಾ ಚಿತ್ರಮಂದಿರದಲ್ಲಿ ತೆರೆ ಕಂಡು ಭರ್ಜರಿ ಕಲೆಕ್ಷನ್ ಮಾಡಿದ್ದು, ಈಗ ಒಟಿಟಿಗೆ ಲಗ್ಗೆ ಇಡಲು ಮುಹೂರ್ತ ಇಟ್ಟಿದೆ. ತನ್ನ ವಿಎಫ್ಎಕ್ಸ್ ನಿಂದ ಸಾಕಷ್ಟು ಸದ್ದು ಮಾಡಿರುವ ತೆಲುಗಿನ ಹನುಮಾನ್ ಚಿತ್ರ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಕಲೆಕ್ಷನ್ ಮಾಡಿದೆ. ಬಾಕ್ಸ್ ಆಫೀಸ್ನಲ್ಲಿ ಭಾರಿ ಸದ್ದು ಮಾಡಿರುವ ಹನುಮಾನ್ ಸಿನಿಮಾ ಇನ್ನು ಥಿಯೇಟರ್ನಲ್ಲಿ ಪ್ರದರ್ಶನ ಕಾಣ್ತಾ ಇರುವಾಗಲೇ ಒಟಿಟಿಯಲ್ಲಿ ಸ್ಟ್ರೀಮಿಂಗ್ ಆಗುವ ಕುರಿತಂತೆ ಸುದ್ದಿಯೊಂದು ಹೊರಬಿದ್ದಿದೆ. ಒಪ್ಪಂದದ ಪ್ರಕಾರ ಸಿನಿಮಾ ರಿಲೀಸ್ ಆಗಿ ಮೂರೇ ಮೂರು ವಾರದಲ್ಲಿ ಚಿತ್ರ ಒಟಿಟಿಯಲ್ಲಿ ಬರಬೇಕಿತ್ತು. ಆದರೆ ಸಿನಿಮಾ ಇನ್ನು ಥಿಯೇಟರ್ನಲ್ಲಿ ಇರುವ ಕಾರಣದಿಂದಾಗಿ 55 ದಿನಗಳ ನಂತರ ಚಿತ್ರವನ್ನ ಒಟಿಟಿಯಲ್ಲಿ ತರಲು ಚಿತ್ರತಂಡ ನಿರ್ಧರಿಸಲಾಗಿದೆ. ಮಾರ್ಚ್ ಮೊದಲ ವಾರದಲ್ಲಿ ZEE5 ನಲ್ಲಿ ಚಿತ್ರವನ್ನ ವೀಕ್ಷಿಸಬಹುದು ಎಂದು ತಿಳಿದು ಬಂದಿದೆ. ಇನ್ನು ಹನುಮಾನ್ ಚಿತ್ರಕ್ಕೆ ಅದ್ಭುತ ಪ್ರತಿಕ್ರಿಯೆ ಪಡೆದಿರುವ ನಿರ್ದೇಶಕರು ಅಭಿಮಾನಿಗಳಿಗೆ ಮತ್ತೊಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಹನುಮಾನ್ ಸಿನಿಮಾದ ಪಾರ್ಟ್ 2 ಮಾಡಲು ಅವರು ಮುಂದೆ ಬಂದಿದ್ದಾರೆ. ಇದನ್ನ ಕೇವಲ ಬಾಯಿ ಮಾತಲ್ಲಿ ಹೇಳದೆ ಪಾರ್ಟ್ 2 ಚಿತ್ರದ ಕೆಲಸಕ್ಕೂ ಅವರು ಮುಂದಾಗಿದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭದ ಐತಿಹಾಸಿಕದ ಈ ಶುಭ ದಿನದಂದು ಹನುಮಾನ್ ಸಿನಿಮಾ ನಿರ್ದೇಶಕ ಪ್ರಶಾಂತ್ ವರ್ಮಾ ತಮ್ಮ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ರು. ಅದರಂತೆ ತಮ್ಮ ಮುಂಬರುವ ಚಿತ್ರ ಜೈ ಹನುಮಾನ್ ಸಿನಿಮಾಗಾಗಿ ತಯಾರಿಯನ್ನ ಪ್ರಾರಂಭಿಸಿದ್ದು, ಅದರ ಭಾಗವಾಗಿ ಜೈ ಹನುಮಾನ್ ಸಿನಿಮಾದ ಸ್ಕ್ರಿಪ್ಟ್ ಪೂಜೆ ನೆರವೇರಿಸಿದ್ದಾರೆ. ಸದ್ಯ ಸಿನಿಮಾ ಗೆಲುವಿನ ಸಂಭ್ರಮದಲ್ಲಿರುವ ಚಿತ್ರತಂಡ ತಮ್ಮ ಹನುಮಾನ್ ಸಿನಿಮಾವನ್ನ ಮಾರ್ಚ್ ಮೊದಲ ವಾರದಲ್ಲಿ ಒಟಿಟಿ ವೇದಿಕೆ ZEE5 ನಲ್ಲಿ ಬಿಡುಗಡೆ ಮಾಡಲಿದ್ದಾರೆ.
ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.